ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ golden Ratan vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Alto K ten car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ವಿ ಎಕ್ಸ್ ಐ ವೇರಿಯಂಟು.
ಹೌದು ಸರ್, ಕಳಿಸಿದ್ದೀನಿ, ಹೇಳಿ.
ಏನೈತ್ರಿ ಮಾಡಲ್ಲು?
ಸರ್, ಎರಡು ಸಾವಿರದ ಹನ್ನೆರಡು ಮಾಡಲು ಸರ್.
ಎರಡು ಸಾವಿರದ ಹನ್ನೆರಡು ಮಾಡಲ್ ಐತೆ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Single owner sir.
Single ಓನರ್ದಾಗೆ ಐತ್ರಿ?
ಹೌದು ಸರ್.
ಓಕೆ, ಗಾಡಿ ತೊಗೊಂಡವ್ರು ಸೆಕೆಂಡ್ ಓನರ್ ಆಗ್ತಾರೆ. ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್ ಇದು ಓಡಿರೋದು?
ಸರ್, ರನ್ನಿಂಗು ಐವತ್ತೆಂಟು ಸಾವಿರ ಓಡಿದೆ, ಶೋರೂಮ್ ಹಿಸ್ಟ್ರಿ.
ಐವತ್ತೆಂಟು ಸಾವಿರ ಓಡಿರೋದು, ಜೆನ್ಯೂನ್ ರನ್ನಿಂಗು, ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್, ಹೌದು ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಹೆಂಗೈತ್ರಿ?
ಹ್ಞೂ ಸರ್, ನಾನು ಎರಡು ಸೈಡ್ ಫ್ರಂಟ್ ಟೈರ್ ಹೊಸಾದೈತೆ.
ಹಾಂ.
ಬ್ಯಾಕ್ ಸೈಡ್ ಟೈರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ, ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಐತೆ ಸರ್.
ಓಕೆ, ಸ್ಟೇಪ್ನಿ ಐತ್ರಿ ಸರ್? ಸ್ಟೇಪ್ನಿ ಐತ್ರಿ?
ಸರ್, ಸ್ಟೆಪ್ನಿ ಐತೆ ಸರ್, ಸ್ಟೆಪ್ನಿ ಐತೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ ಸರ್ ತಾವು?
ಸರ್, ಇಂಜಿನ್ ಕಂಡೀಷನ್ ಅಂತೂ ಸೀಲ್ಡ್ ಇಂಜಿನ್ ಬಿಡಿ, ಮಾಡಲ್ ಗಾಡಿದು.
ಓಕೆ. ಹಾಂ.
ಗಾಡಿ ಲೈನಲ್ಲಿ ಒಂದು ಡೆಂಟು, ಒಂದು ಸ್ಕ್ರ್ಯಾಚ್ ಏನೂ ಇಲ್ಲ ಸರ್.
ಓಕೆ, ಅಂದರೆ ಪ್ರತಿಯೊಂದು ಕೂಡ ತಾವು ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು ಸರ್.
ಓಕೆ, ಇವಾಗ ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ. ಏನೋ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಓಡಿಸ್ಕೊಳ್ಳೋದು ಅಷ್ಟೇ ಕೆಲಸ.
ಇಲ್ಲ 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 ಇಲ್ಲ. ಹೌದು ಸರ್, ಹೌದು.
ಓಕೆ ಸರ್, ಡೆಂಟ್ ಇಲ್ಲ, ಕ್ರ್ಯಾಸಸ್ ಇಲ್ಲ, ಟಿಂಕರಿಂಗ್ ಕೆಲಸ ಇಲ್ಲ, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ಮು ಇಲ್ಲ ನಿಮ್ಮ ಗಾಡಿ ಮೇಲೆ?
ಇಲ್ಲ ಸರ್, ಆ ಥರ ಏನಿಲ್ಲ.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಫೀಚರ್ಸು?
ಸರ್, ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ.
ಹಾಂ.
ಟೂ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಓಕೆ.
ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ ಸ್ಟಾಕ್ದು.
ಹಾಂ ಹಾಂ ಇದೆಲ್ಲ ಕೂಡ ಚಲ್ತಿಯಲ್ಲಿ ಐತ್ರಿ?
ಹ್ಞೂ, ರನ್ನಿಂಗ್ ಐತೆ, ರನ್ನಿಂಗ್ ಐತೆ ಸರ್.
ಓಕೆ ರೀ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು ಈ ವೆಹಿಕಲ್ಗೆ?
ಸರ್, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾಯಿದ್ದೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸರ್,
ಹಾಂ.
ಫೈನಲ್ ಎರಡು ಲಕ್ಷ ಹತ್ತು ಸಾವಿರ ಕೊಡ್ತೀನಿ ಸರ್.
ಓಕೆ, ಅದೇನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
Sir, F C insurance, F C ಅಂತೂ ಬರೋಲ್ಲ ಹನ್ನೆರಡು ಮಾಡಲ್ ಅಂದರೆ.
ಹ್ಞೂ.
ಇನ್ಶೂರೆನ್ಸು ಇನ್ನೂ ಐದು ತಿಂಗಳೈತೆ ಸರ್ ನಿಮಗೆ.
ಇವಾಗ ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸ್ ಕೂಡ ಐದು ತಿಂಗಳ ತನಕ ರನ್ನಿಂಗಲ್ಲಿ ಸಿಗುವಂಥದ್ದು ಐತ್ರಿ?
ಹೌದು ಸರ್.
ಓಕೆ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ತಾವು ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಎರಡು ಲಕ್ಷದ
ಹತ್ತು ಸಾವಿರ ಕೊಡ್ತೀನಿ ಸರ್ ಫೈನಲಾಗಿ.
ಹತ್ತು ಸಾವಿರ ಕೊಡ್ತೀರಿ, ಎರಡು ಲಕ್ಷದ ಹತ್ತು ಸಾವಿರಕ್ಕೆ?
ಹೌದು.
ಓಕೆ, ಮಾಡಲು ಎರಡು ಸಾವಿರದ ಹನ್ನೆರಡು ಐತ್ರಿ. ತಾವು ಸಿಂಗಲ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ಸರ್.
ಹೌದು ಸರ್.
ಎರಡು ಹತ್ತು ಫೈನಲ್ ರೇಟ್ ಆಗುತ್ತಾ? ಇನ್ನು ಹತ್ತಿರ ಬಂದರೆ ಆನ್ ಟೇಬಲ್ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಒಂಚೂರು ಹೆಚ್ಚು ಕಮ್ಮಿ ಮಾಡೋಣ ಸರ್ ಬೇಕಾದರೆ.
ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು, ಒಂಚೂರು, ಜಾಸ್ತಿ ಇಲ್ಲ.
ಓಕೆ. ಹ್ಞೂ ಹ್ಞೂ ಓಕೆ, ಇದು ಗಾಡಿ ಇರೋಂಥ ಲೊಕೇಶನ್ ರೀ?
ಮೈಸೂರು ಸರ್, ಕೆ ಡಿ ಫೈವ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಇದೆ sir.
Okay sir, update ಮಾಡಿರ್ತೀವಿ. ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Thank you sir.